ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಬಾರ್ಕೂರಿನ ಸಂಕಮ್ಮತಾಯಿ ರೆಸಾರ್ಟ್ನ ಪಕ್ಕದಲ್ಲಿರತಕ್ಕಂಥ ಒಂದು ಬುಕ್ ಸ್ಟಾಲಿಗೆ ಬಂದಿದ್ದೇನೆ.
ನಮ್ಮದು ಈ ಕಡೆ ಪೋಸ್ಟ್ ಆಫೀಸ್ ಪಕ್ಕದಲ್ಲಿ ಮಾಡಿ ಮೇಲೆ ಫಸ್ಟ್ ಫ್ಲೋರಲ್ಲಿ.
ಸಂಕಮ್ಮತಾಯಿ ರೆಸಾರ್ಟ್ನಲ್ಲಿ ಮಕ್ಕಳ ಸಾಹಿತ್ಯ ಸಮ್ಮೇಳನ ಜರುಗ್ತಾ ಇದೆ. ಆ ನಿಟ್ಟಿನಲ್ಲಿ ಬುಕ್ ಸ್ಟಾಲನ್ನು ಇರಿಸಿದ್ದಾರೆ ಸುರಭಿ ಬುಕ್ ಸ್ಟಾಲ್ನವರು. ಉಡುಪಿಯಲ್ಲಿದೆ ಅವರ ಅಂಗಡಿ, ಪುಸ್ತಕದ ಅಂಗಡಿ ಇದೆ. ತಾವೆಲ್ಲರೂ ಅಲ್ಲಿಗೆ ಹೋಗಿ ಖರೀದಿಸ್ಬೋದು. ಹಾಗೆ ಏನೆಲ್ಲಿದೆ, ಅದೇ ರೀತಿ ನಮ್ಮ ಮಿತ್ರ ಅಂತ ಹೇಮಂತ್ ಅವರಿದ್ದರು ಅಲ್ಲಿ, ಹಾಗೆ ಆಂಟನಿ ಪ್ರಕಾಶ್ ಅವರಿದ್ದರು. ಅವರು ಒಂದು ಪುಸ್ತಕವನ್ನು ಖರೀದಿಸ್ತಿದ್ರು.
ಅವ್ರಿಗೆ ಬಶೀರ್ ಇದೆ, ಬಶೀರ್ ಇದೆ.
ನಾನು ಅವರೊಂದಿಗೆ ಮಾತಾಡೋಣ ಅಂತ.
ಬಶೀರ್ ಬೇಡ ನಂಗೆ. ಇವರು ಸೇತು ಸರ್ ಸಜೆಸ್ಟ್ ಮಾಡಿದ್ರು ಅಮೆಝಾನ್ ಅಲ್ಲಿ ನೋಡಿ.
ಅವರು ಇರುವರು ಕೂಡ ಪುಸ್ತಕ ಪ್ರಿಯರು. ಬನ್ನಿ, ವಿಡಿಯೋಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ.
ನಿಮ್ಮಲ್ಲಿ ಎಷ್ಟು ಇದಕ್ಕೆ?
ನೋಡೋಣ ಬನ್ನಿ.
10% ಡಿಸ್ಕೌಂಟ್ ಉಂಟು ಒಂಬೈನೂರು ಚಿಲ್ಲರೆ.
ಹೌದೌದು.
ಹಾಗೆ ಹೇಮಂತ್ ಅವರಿಗೆ ಈ ಪುಸ್ತಕದ ಒಂದು ಪುಸ್ತಕದ ಬಗ್ಗೆ ತಿಳಿಸಿದ್ದಾರೆ ನಮ್ಮ ಸೇತುರಾಮ್ ಸರ್ ಅವರು. ಅವರು ಕೂಡ ಕೊನೆಯಲ್ಲಿ ಬರಲಿಕ್ಕಿದ್ದಾರೆ.
ಜೊತೆಗೆ ನಾನು ಸುಮಾರು ಇಲ್ಲ, ನಮಗೆ ಕನ್ನಡ ಪಾಠ ಮಾಡೋದು ಬೇರೆ ರೀತಿ ಇತ್ತು.
ಬನ್ನಿ ನೋಡೋಣ, ಪುಸ್ತಕವನ್ನು ವೀಕ್ಷಿಸೋಣ, ಪುಸ್ತಕದ ಅಂಗಡಿಯನ್ನು ನೋಡೋಣ ಬನ್ನಿ.
ಹಾ,
ಅದಕ್ಕೆ ಎಂತ ಮಾಡೋದು ಅಡಿ.
ವೀಕ್ಷಕರು ನೋಡಿ, ಇಲ್ಲಿ ಪುಸ್ತಕ ಪ್ರಿಯರಿದ್ದಾರೆ. ನಮ್ಮ ಹೇಮಂತ್ ಅವರು. ಸರ್ ಎಷ್ಟು ಪುಸ್ತಕ ಇದೆ ಹೇಳಿ ಸರ್? 1000 ಪುಸ್ತಕ ಇದೆ ಮನೆಯಲ್ಲಿ ನೋಡಿ.
ಹೆಚ್ಚು ಕಡಿಮೆ ಲೆಕ್ಕ ಮಾಡ್ಲಿಲ್ಲ, ಜಾಸ್ತಿ ಇರ್ಬೋದು.
ಮತ್ತೆ ಹೆಚ್ಚು ಕಡಿಮೆ 1000 ಪುಸ್ತಕ. ಇವತ್ತು ಕೂಡ ಒಂದು ಪುಸ್ತಕ ತಗೊಂಡಿದೆ ಸರ್. ಇದ್ಯಾವ ಪುಸ್ತಕ ಸರ್?
ಇದು ಮಾಗಧ ಅಂತ ಸಹನಾ ವಿಜಯ್ ಕುಮಾರ್ ಅವರದ್ದು ಕಾದಂಬರಿ.
ಮಾಗಧ. ಹಾಂ ಹಾಂ, ಕಾದಂಬರಿ
ಇದು ನಮ್ಮಲ್ಲಿ ಅಶೋಕನ ಕಾಲಘಟ್ಟದ ಬಗ್ಗೆ ನಮ್ಗೆ ಇದರಲ್ಲಿ ಬಹಳ ಒಳ್ಳೆಯ ಮಾಹಿತಿಗಳು ಸಿಗ್ತವೆ.
ಸಿಗ್ತದೆ.
ನಮ್ಮ SN Sethuram sir ಅವರು ಸಜೆಸ್ಟ್ ಮಾಡಿದ್ರು, ಖಂಡಿತ ಓದಿ ನೀವು, ಬಹಳ ಖುಷಿ ಆಗ್ಬೋದು ನಿಮ್ಗೆ.
ಹಾಂ, ನಿಮ್ಗೆ ಸಜೆಸ್ಟ್ ಮಾಡಿದ್ದು. ಹಾಂ ಹೋ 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 ಹಾಂ, ಖಂಡಿತ ಸರ್, ಖಂಡಿತ.
ಹಾಗಾಗಿ ತಗೊಳ್ತಾ ಇರೋದು.
ನೀವು ಯಾವ ಥರದ್ದು ಓದ್ತೀರಿ ಸರ್? ಈ ಥರದ್ದು ಒಂಥರ ಪೌರಾಣಿಕ ಹಿನ್ನೆಲೆ ಇದ್ದ ಜಾಸ್ತಿ?
ನಮಗೆ ಪೌರಾಣಿಕ ಹಿನ್ನೆಲೆಗಿಂತ ಐತಿಹಾಸಿಕ ಇಷ್ಟ ಆಗ್ತದೆ.
ಐತಿಹಾಸಿಕ.
ಅದು ಬಿಟ್ಟರೆ ನಮ್ಮ ತೇಜಸ್ವಿ ನನ್ನ ಅತ್ಯಂತ ಪ್ರಿಯರಾದ ಲೇಖಕರು.
ಹಾಂ, ಲೇಖಕರು.
ಅವರ ತಂದೆ ಕುವೆಂಪು ಮತ್ತೆ ನಮ್ಮ ಕಾರಂತರು, ಹಾಗೆ SL Bhyrappa.
ಹಾಂ ಹಾಂ, SL Bhyrappa ಎಲ್ಲ ಓದ್ತೀರಿ.
ಹೆಚ್ಚು ಕಡಿಮೆ ಎಲ್ಲರದು ಓದ್ತೇನೆ. ಬಟ್ ಅತಿಯಾಗಿ ಖುಷಿ ಆಗೋದಂದ್ರೆ ನಮ್ಮ ಪರಿಸರ ಸಂಬಂಧಿ ಈ ಪುಸ್ತಕಗಳು.
ಹಾಂ ಹಾಂ, ಪುಸ್ತಕಗಳು. ಅದು ನಿಮ್ಮ ಫೋಟೋಗ್ರಫಿ ನೋಡುವಾಗಲೂ ಗೊತ್ತಾಗ್ತದೆ. ನಮ್ಮ ಬಾರ್ಕೂರು ನೋಡಿ, ಬಾರ್ಕೂರ್ ಹೇಮಂತ್ ಅವರಿದ್ದಾರೆ. ಅವರು ಪುಸ್ತಕ ಪ್ರಿಯರು. ನನಗೆ ಈಗ ಗೊತ್ತಾದ್ದು, ಅದನ್ನ ಈಗ ನಿಮಗೆಲ್ಲ ತಿಳಿಸುವಂತ. ನಾವು ಸಾಹಿತ್ಯ ಸಮ್ಮೇಳನದ, ಮಕ್ಕಳ ಸಾಹಿತ್ಯ ಸಮ್ಮೇಳನದಿದೆ. ಅದೇ ರೀತಿ ನಮ್ಮೊಂದಿಗಿದ್ದಾರೆ ನೋಡಿ, ಇಲ್ಲಿ ಇವರು ಸರ್ ಇದ್ದಾರೆ. ಅವರು ಪುಸ್ತಕ ಓದ್ತಾರೆ.
ಆಂಟನಿ ಪ್ರಕಾಶ್
ಆಂಟನಿ ಪ್ರಕಾಶ್ ಅವರು. ಸರ್ ನಮಸ್ತೆ ಸರ್, ನೀವು ಕೂಡ ಪುಸ್ತಕ ಪ್ರಿಯರು ಅಲ್ಲ ಸರ್?
ಹೌದು, ಈಗ ನಮಗೆ ಇವ್ರು ಹೇಳ್ದಂಗೆ ತೇಜಸ್ವಿದು ಪುಸ್ತಕ ಒಂದು ಸಿಕ್ತು, ಕಾಡು ಮತ್ತು ಕ್ರೌರ್ಯ ಅಂತ.
ಹಾಂ ಹಾಂ, ಕಾಡು ಮತ್ತು ಕ್ರೌರ್ಯ, ಹಾಂ, ಅದನ್ನು ಕೂಡ ಓದ್ತೀರಿ?
ತಕೊಂಡು ಓದೋಣ ಅಂತ.
ಓದ್ತೀರಿ.
ಇದು ತಗೊಳ್ಳೋಣ ಅಂತ ಆಸೆ ಆಗ್ತಾ ಉಂಟು.
ಮಾಗಧ. ಓ, ಇವರು ಹೇಳಿದ್ರು ಈಗ.
ಅದೇ ಅದೇ, ನಾನು ಇದ್ರ ಬಗ್ಗೆ ಬಹಳ ಓದಿದ್ದೆ, ಚೆನ್ನಾಗಿದೆ ಅಂತ ಕಾಣ್ತದೆ ಸ್ವಲ್ಪ.
ಓದಿದ್ರಾ? ಹಾಂ, ಅದು ಯಾರು ಬರೆದು ಸರ್ ಇದು ಮಾಗಧ?
ಇದು ಸಹನಾ ವಿಜಯ್ ಕುಮಾರ್ ಅಂತ ಎಲ್ಲ ಇದಕ್ಕೆ.
ಸಹನಾ ವಿಜಯಕುಮಾರ್ ಅವರು ಹೇಳಿದರು. ಹೌದು ಹೌದು.
ಮತ್ತೆ ಶತಾವಧಾನಿ ಗಣೇಶ್ ಅವರು ಬೇರೆ ಪೀಠಿಕೆ ಬರೆದಿದ್ದಾರೆ.
ಓ ಹೋ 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 ಹೋ, ಮುನ್ನುಡಿ.
ಇವರು ಬಹಳ ದೊಡ್ಡವರು, ಶತಾವಧಾನಿ ಗಣೇಶ್ ಅವರು.
ಹೋ ಹೋ, ಹಿಂಬರ ಅವ್ರದ್ದಿದೆ. ಹಾಂ,
ಅವರದನ್ನ ಸುಮಾರು ಭೈರಪ್ಪನವ್ರ ಲೈನಿಗೆ ಸೇರಿಸ್ಬಿಟ್ಟಿದ್ದಾರೆ ಈ ಪುಸ್ತಕನ.
ಹೌದು, ಖಂಡಿತ ಖಂಡಿತ.
ಓದೋಣ ಅಂತ ಆಗ್ತದೆ. ಅವರು ಹೇಳಿದ್ದಾರೆ ಅಂದಮೇಲೆ ಮತ್ತೆ.
ಆಗಲಿ ಸರ್.
ಸೇತು ತುಂಬಾ ಸರ್ ತುಂಬಾ ಸಜೆಸ್ಟ್ ಮಾಡಿದ್ರು. ನಾನು ಅಮೆಝಾನ್ ಅಲ್ಲಿ ನೋಡ್ತಿದ್ದೆ, ಅಮೆಝಾನ್ ಅವರು ಯಾಕೆ ವ್ಯಾಪಾರ ಮಾಡೋದು, ನಮ್ಮ ಅವರಲ್ಲಿ ವ್ಯಾಪಾರ
ಅದೇ ಅದೇ,
ಇಲ್ಲ ಇದೆ. ಹೌದು ಹೌದು, ಖಂಡಿತ
ಮಾಡ್ತಿದಾರಲ್ಲ ಲೋಕಲ್
ಎಷ್ಟು ಜನ ಬಂದಿದ್ದಾರಲ್ಲ
ಖಂಡಿತ.
ಸುರಭಿ ಬುಕ್ ಸೆಂಟರ್ ಅವರು 10% ಡಿಸ್ಕೌಂಟ್ ಬೇರೆ ಕೊಡ್ತಿದಾರೆ ಅವರು.
ಸುರಭಿ ಬುಕ್, ಹೌದು, ಸುರಭಿ ಬುಕ್ ಸೆಂಟ್ರ್. ಹೌದು ಹೌದು ಹೌದು, ಖಂಡಿತ ಖಂಡಿತ ಖಂಡಿತ.
ನಿಮ್ಗೆ ಆನ್ಲೈನ್ ಅಲ್ಲಿ ಸಿಗುದಿಲ್ಲ.
ಒಳ್ಳೆ ಒಳ್ಳೆ ಪುಸ್ತಕ ಉಂಟು, ಬನ್ನಿ ತಗೊಳ್ಳಿ.
ಒಳ್ಳೆ ಕಲೆಕ್ಷನ್ಸ್ ಉಂಟು ಇವ್ರ ಹತ್ರ. ಸರ್, ನಿಮ್ಮ ಸುರಭಿ, ನಿಮ್ಮ ಹೆಸರೇನು ಸರ್?
ಸರ್ ರಮೇಶ್ ಪ್ರಭು ಅಂತ, Surabhi book centre, Udupi,
ರಮೇಶ್. Udupi, ಉಡುಪಿಯಲ್ಲಿದೆ. ಎಲ್ಲಿ ಸರ್ ನಿಮ್ಮ ಶಾಪ್ ಅದು?
ಪೋಸ್ಟ್ ಆಫೀಸ್ ಪಕ್ಕದಲ್ಲಿ ಮಾಡೋದು, ಫಸ್ಟ್ ಫ್ಲೋರಲ್ಲಿ ಇದೆ.
ಹಾಂ, ಪೋಸ್ಟ್ ಆಫೀಸ್ ಪಕ್ಕ ಇದೆ. ಆಗಲಿ ಸರ್.
ನಮ್ದು.
ಹಾಂ, ಮಾಗದ್ ಆಗಲಿ ಸರ್, ಆಗಲಿ sir, thank sir, thank you sir.
ನಿಮಗೂ ಧನ್ಯವಾದ. ಹಾ, ಒಳ್ಳೇದು ಮಾಡ್ತಾ ಇದ್ದೀರಿ. ಆಗ್ಲಿ ಆಗ್ಲಿ. ನಮ್ದು ಎರಡು ಇದೇ ನೋಡಿ ಚಟ ಅಂದ್ರೆ ಇದೆ ಹಿಂಗ್
ಚಟ.
ಇಲ್ಲಿ ನೋಡಿ, ಸೇತುರಾಮ್ ಅವ್ರು ಹೇಳಕ್ ಹೋಗಿ ಎರಡು ಪುಸ್ತಕ ಹೋಯ್ತು.
ನೋಡ್ಬಿಟ್ಟು ಹೀಗೆ ತಿಕ್ಕಿ ಬರೋದು. ನಾನು ಮನೆಯಲ್ಲಿ ಇಷ್ಟು ದೊಡ್ಡ ಪುಸ್ತಕ ತಗೊಂಡು ಕೂತ್ಕೊಂಡಿದ್ದೀನಿ ಮುಗಿಸ್ಬೇಕಂತ, ಅದು ಅರ್ಧ ಆಗಿದೆ. ಹಾಗಾಗಿ ತಗೊಂಡ್ರೆ ಮುಗಿಸ್ತೀನಿ ಇಲ್ಲ ಅಂತ ಆಮೇಲೆ ಈಗ
ಅಲ್ಲ, ಬಹಳ ಒಳ್ಳೆ
ನೀವು ನೋಡಿ.
ಅಲ್ಲಲ್ಲ ಅದೇನೇ ಈಗ ನೀವು ಹೇಳಿದ್ದು ಮೊನ್ನೆ ಕೂಡ ಆಯ್ತು ಇದ್ರ ಬಗ್ಗೆ ಡಿಸ್ಕಷನ್.
ಇದೆ ಅಂತ.
ಹಾಂ,
ಹಂಗಾಗಿ ಈಗ ತಕೊಂಡೇ ಬಿಡೋದು, ಓದೋದಕ್ಕೆ
ಹೌದು ಹೌದು,
ಮಾಗದ ಅಲ್ಲ.
ಆದ್ಮೇಲೆ ಆಗಲ್ಲ. ಚೆನ್ನಾಗಿದೆ ಅಲ್ಲ, ಬೇರೆ ಪುಸ್ತಕಗಳು ಚೆನ್ನಾಗಿದೆ.
ಎಲ್ಲ ಒಳ್ಳೊಳ್ಳೆ ಪುಸ್ತಕಗಳನ್ನ ಇಟ್ಟಿದ್ದಾರೆ.
ಹೌದು, ತುಂಬ ಇದೆ, ತುಂಬ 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 ಇದೆ, ತುಂಬ ಇದೆ. ನೇಮಿಚಂದ್ರ ಕಥೆಗಳು ಕಾಯ್ಕೊಂಡಿದ್ದಾರೆ.
ಕೈಕಿಣಿ ಇದ್ದಾರೆ.
ಹೋಯ್ತು ಹೋಗಿದ್ದಾರೆ ನಮ್ಮ ಶೇಷಾದ್ರಿ ಅವರು.
ನೇಮಿಚಂದ್ರದೊಂದು ಪುಸ್ತಕ ನನಗೆ ಯಾದೋಷೆ ಓದಿದೆ, ಒಳ್ಳೇದು. ಇಸ್ರೇಲ್ ಇದು ಇದ್ರ ಬಗ್ಗೆ ಬಹಳ ಒಳ್ಳೇದು.
ನೇಮಿಚಂದ್ರ ಇಲ್ಲೊಂದಿದೆ ಸರ್ ಅಲ್ಲ.
1035, 935.
ಹಲವಾರು ಪುಸ್ತಕಗಳಿದೆ ವೀಕ್ಷಕರೇ, ನೋಡಿ, ಹಲವಾರು ಪುಸ್ತಕಗಳಿದೆ. ಅವರೇ ಹೇಳಿದ್ದಾರೆ ಸುರಭಿ ಬುಕ್ ಸೆಂಟರ್, ಅಲ್ಲಿಗೆ ಹೋಗಿ.
ಭಾಗವತಕ್ಕೆ ಅವರೇ ಒಳ್ಳೇದು. ಮಾಯಾಲೋಕ ಓದಿದ್ರ ಅವ್ರ ಲಾಸ್ಟ್ ಬುಕ್ ತೇಜಸ್ವಿ ಅವರು ಎರಡು ಪಾರ್ಟ್. ಇದು ಜಾಸ್ತಿ ಪಿಕ್ಚರ್ಸ್ ಶೀರ್ಷಿಕೆ ಬಂದಾಗ.
ಕಲೆಕ್ಷನ್ಸ್ ಭಾಳಷ್ಟಿದೆ, ಒಮ್ಮೆ ಭೇಟಿ ನೀಡಿ.
ನಿಮ್ಗೆ
ಸುರಭಿ ಬುಕ್ ಸೆಂಟರ್,
ನಂದು ಬೆಣ್ಣೆ ಕುದುರೆ,
ಅಲ್ಲ,
ಮೊದಲನೇ ಮಾಡಿ ಶ್ರೀ ವಿದ್ಯಾಪೂರ್ಣ complex, ಅಂಚೆ ಕಚೇರಿ ಬಳಿ, ಉಡುಪಿ.
ಬೆಂಗಳೂರು HSR
ಯಾವ ವರ್ಷ ನಿಮ್ದು ಮರೀನಾ?
ಭೇಟಿ ನೀಡಿ.
ಮೆರಿನವರಲ್ಲಿ ಪಾಸ್ ಆಗಿದ್ದು 2000ರಲ್ಲಿ ಪಾಸ್.
ಆಗಲಿ,
ಆಗಲಿ ಸರ್, thank you sir, ಧನ್ಯವಾದಗಳು.
thank you.
Hemant ಅವರು, thank you, <laughs> thank you, ಧನ್ಯವಾದಗಳು, ಧನ್ಯವಾದ ಸರ್, ಧನ್ಯವಾದ ಸರ್,
ಎಲ್ಲಿ ಬೆಂಗಳೂರು ಎಲ್ಲಿ?
HSR ಅಂತ, HSR
ನಿಮಗೂ ಧನ್ಯವಾದಗಳು.
ಹಾಂ,
ಆಗಲಿ ಸರ್, ಎಲ್ಲರೂ ಬರಲಿ, ಬಂದು ನಿಮ್ಮ ಪುಸ್ತಕವನ್ನು ಖರೀದಿಸಲಿ, ನಿಮಗೂ ಒಳ್ಳೆಯದಾಗಲಿ, ಶುಭವಾಗಲಿ sir.
ಬನ್ನೇರುಘಟ್ಟ
Thank you, thank you, thank you.
thank you sir, thank you
Sir. Sethu ಅವರು ಖುಷಿಯಾಗಿದೆ, ಬಂದು ಮಾತಾಡ್ತಿಗೆ ಬಂದಿದ್ದಾರೆ.
sir. ನಮಸ್ತೆ ಸರ್. ನಿಮ್ಮಿಂದ ಒಂದೆರಡು ಪುಸ್ತಕ ಹೋಯ್ತು ಸರ್ ಈಗ.
ಹೌದಾ?
ಇವರೊಂದು ತೊಗೊಂಡ್ರು, ಇನ್ನೊಬ್ರು ಒಂದು ತೊಗೊಂಡ್ರು.
ಹೌದಾ?
ಆಂಟೋನಿ ಅವರು
ಮಾಗದ
ಪರವಾಗಿಲ್ಲ, ನೀವು ಇಷ್ಟು ಬೇಗ ತರಿಸಿದ್ದೀರಿ.
ಇಲ್ಲ, ಕಾರಲ್ಲೇ ಇತ್ತು.
ಹೌದಾ? ಸಾಹಿತ್ಯ ಭಂಡಾರದಿಂದ ತರಿಸ್ತೀರ ಮತ್ತೆ
ಇಲ್ಲ ಇಲ್ಲ, ಅದು ನನಗೆ ಕೂಗೋರು ಕೊಡ್ತಾರೆ.
ಕೂಗೋ ಅವರಿಂದ ತರಿಸಿದ್ರಾ?
ಹೌದು, ಅಂದರೆ ಸಹನಾ ವಿಜಯ್ ಕುಮಾರ್ ಅವ್ರಿಗೆ ಕಳಿಸ್ಕೊಡ್ತಾರೆ, 25-50 ಕಾಪಿ ಕಳಿಸ್ಕೊಡ್ತಾರೆ.
ಹಾಂ ಹಾಂ ಹಾಂ, ಹೌದು ಹೌದು.
ಕೂಗೋರು ನನ್ಗೆ ಕೊಡ್ತಾರೆ.
ಹಾಂ, ಕೂಗೋರು ನನ್ನ ಪುಸ್ತಕನೂ ಸಾಕಷ್ಟು ಸೇಲ್ ಮಾಡಿದ್ರು ಅವರು.
ಹಾಂ
ನನ್ನೆರಡು ಕಥಾ ಸಂಕಲನ ಇತ್ತು, ನಾವಲ್ಲ ಅಂತ ಒಂದಿತ್ತು, ದಹನ ಅಂತ ಒಂದಿತ್ತು.
ಹಾಂ, ಹೌದು ಹೌದು, ಕೊಟ್ಟಿದ್ರು ನನಗೆ.
ಹೌದು, ಅದು ಸುಮಾರು ಹೋಯ್ತು ಅದೇನೆ.
ಹೌದು, ಎರಡು ಪುಸ್ತಕನೂ ಕೊಟ್ಟಿದ್ರು ಅವರು, ಎರಡು ಟೈಟ್ಲ್ದು
ಹೌದು, ಎರಡು.
ಕುಗ್ಗು ಮನೆಗೆ ಕಳಿಸ್ತಾರೆ ಪುಸ್ತಕ, ನಮ್ಮನೆಗೂ ಕಳ್ಸಿದ್ರು ತಂದೆಗೆ.
ಕಳಿಸಿದ್ರ.
ಹೌದು, ನಾನೇ ಮಗದ ಸರ್ ಸಜೆಸ್ಟ್ ಮಾಡಿ.
ಹಾಂ, ಅಂತೂ ಪರವಾಗಿಲ್ಲ. ನಾನು ಭಾಷಣ ಮಾಡೋದಕ್ಕೆ ಎರಡು ಪುಸ್ತಕ ಹೋಯ್ತಾ, ತೊಂದರೆ ಇಲ್ಲ.
ಹೌದು ಹೌದು ಹೌದು. ನಾನದು ಹೋಗ್ತೇನೆ ಮಕ್ಕಳ ಸಾಹಿತ್ಯ ಸಮ್ಮೇಳನ ಅಂತ ಕಾರಲ್ಲಿ ಇಟ್ಟಿದ್ದೆ. ಅವ್ರು ಕೇಳಿದ್ರು, ಆಮೇಲೆ ತೊಗೊಂಬಂದು ಕೊಟ್ಟೆ.
ಹೌದಾ? ಹೌದಾ? ಭಾಳ ಒಳ್ಳೆ ಕೆಲಸ ಆಯಿತು. ಇಟ್ಟಿರಿ, ಯಾರೋ ತಗೋಬೋದೇನೋ ಗೊತ್ತಿಲ್ಲ.
ಹೌದು ಹೌದು
ಹೌದು, ಭಾಳ ಸಂತೋಷ.
ಹೌದು.
ಮಾಗದ ಇದೆಯಾ? ಇದ್ರೆ ನಂಗೊಂದಿಡಿ.
ಹೀಗೆಯೇ
ಹಾಂ, ಇಲ್ಲ, ಖಾಲಿ ಆಯ್ತು ಸರಿ, ತರಬೇಕು.
ಖಾಲಿಯಾ?
ನಾನು ಇಲ್ಲಿ ಹೋಗೋ ನಾಳೆ ನಾಳೆ ಸಾಹಿತ್ಯ ಸಮ್ಮೇಳನಕ್ಕೆ ಹೋಗಿ ತೆಗೆದಿಟ್ಟಿದ್ದೆ
ಆತ್ಮೀಯ ವೀಕ್ಷಕರೇ, ನಾನು ಇಂದು ಪ್ರಸ್ತುತಪಡಿಸಿದಂಥ ವಿಡಿಯೋ ಒಂದು ಉತ್ತಮ ಮಾಹಿತಿ ಇರತಕ್ಕಂಥ ವಿಡಿಯೋ.
ನಾಳೆ ಸಾಹಿತ್ಯ ಸಮ್ಮೇಳನ ಇಲ್ಲಿ ಬಂಟ್ವಾಳದಲ್ಲಿ.
ಬಂಟ್ವಾಳದಲ್ಲಿ.
ಹಾಗೆ ಮುಂದಿನ ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ.
ಹೌದು, ಒಂದು ಬುಕ್ ಇದೊಂದು ನಿಮಗೆ ಟ್ರಾನ್ಸ್ಫರ್ ಮಾಡಿಕೊಳ್ರಿ.
ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur.